ಪ್ರತಿಭಟನೆ ಮಾಡಿದ್ದಾರೆ ಸರ್ ಇದು.
ನೋಡಿ, ಈಗ ತೇಜಸ್ವಿ ಸೂರ್ಯ ಅವರು ಭಾಳ ಮೇಧಾವಿಗಳು. ತೇಜಸ್ವಿ ಸೂರ್ಯ ಅವ್ರ ಬಗ್ಗೆ ಬಹುಶಃ ಅವರು ಈಗ ಈಗಿನ ತಲೆಮಾರಿನವರು, ಅವರು ಸಾಮಾಜಿಕ ಜಾಲತಾಣಗಳಿಂದ ರಾಜಕೀಯಕ್ಕೆ ಹೊರಗೆ ಬಂದವರು. ಅವರ ಹೇಳಿಕೆಗಳನ್ನು ನೀವು ನೋಡಬೇಕು. ಬೆಂಗಳೂರಿನ ಮೆಟ್ರೋ ದರಗಳ ಬಗ್ಗೆ ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಅವರು ಕೇಂದ್ರದಲ್ಲಿ ಯಾವ ಮಂತ್ರಿಗಳನ್ನು ಹೋಗಿ ಭೇಟಿ ಮಾಡಿದ್ದಾರೆ, ಯಾವ ಕಾರಣಕ್ಕಾಗಿ ಭೇಟಿ ಮಾಡಿದ್ರು, ಯಾರು ಆ ದರ ನಿಗದಿ ಮಾಡೋದು. ಅದರಿಂದ ಬಹುಶಃ ಇತ್ತೀಚೆಗೆ ಅವರು ಸ್ವಲ್ಪ ದಿವಸ ಯಾಕೋ ಒಂದು ರೀತಿಯಲ್ಲಿ ತಟಸ್ಥವಾಗಿ ಹೆಚ್ಚು ಮಾತಾಡ್ತಿಲ್ಲ. ಈಗ ಸ್ವಲ್ಪ ಯಾಕೋ ಜಾಸ್ತಿ ಮಾತಾಡ್ತಾ ಇದ್ದಾರೆ. ಸಂಸತ್ ಸದಸ್ಯ ಸಂಸತ್ ಅಧಿವೇಶನದಲ್ಲೂ ಸ್ವಲ್ಪ ಹೆಚ್ಚು ಮಾತಾಡ್ತಾ ಇದ್ದಾರೆ. ಎಲ್ಲ ಭಾಳ ಅವ್ರಿಗೆ ತಿಳಿದಂಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಸರಿಯಾದ ರೀತಿ ಬೇರೆ ವಿರೋಧ ಪಕ್ಷದ ಸಂಸದರು ಸರಿಯಾದ ರೀತಿಯಲ್ಲಿ ಅವ್ರಿಗೂ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಏನಾದರೂ ಮುಂದೆ ಒಳ್ಳೆಯ ಹುದ್ದೆ ನಿರೀಕ್ಷೆಯಲ್ಲಿ ಇರ್ಬೋದು, ಅವರು ಒಳ್ಳೆ ನಿರೀಕ್ಷೆ ಹುದ್ದೆ ಸಿಗ್ಬೋದು ಅಂತಕ್ಕಂಥ ಕಾರಣದಿಂದ ಬಹುಶಃ ಹೆಚ್ಚು ಸ್ವಲ್ಪ ಮಾತಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಅವರ ತಿಳುವಳಿಕೆ ಎಷ್ಟಿದೆ ಅಂತಕ್ಕಂಥದ್ದನ್ನು ಹೊರತರುವಂಥ ಪ್ರಯತ್ನ ಇವತ್ತು ಬುದ್ಧಿವಂತ ಜೀವಿಗಳು ಇವತ್ತು ಹೊರತರ್ತಾ ಇದ್ದಾರೆ. ಮಾಹಿತಿ ಸರಿಯಾದ ರೀತಿ ತಿಳ್ಕೊಳ್ದಿರ ಅವರು ಪ್ರಚಾರಕ್ಕಾಗಿ ಮಾತಾಡ್ತಾ ಇರುವಂಥದ್ದು ಇವತ್ತು ದೊಡ್ಡ ಮಟ್ಟದಲ್ಲಿ ಕಾಣಿಸ್ತಾ ಇದೆ.
ಸರ್, ಸರ್, ಖಾಲಿ ಟ್ಯಾಂಕ್.
ಈಗ ಈಗಾಗಲೇ ನಿವೇಶನ ನಿವೇಶನಗಳನ್ನು ಇವತ್ತು ಜಾಗ ಎಲ್ಲ ಗುರ್ತಾಗಿದೆ. ಈಗ ಏನಾಗಿದೆ, ಜಾಗ ಗುರ್ತಾಗಿರೋದಕ್ಕೆ ಸರ್ವೆ ಆಗ್ತಾ ಇಲ್ಲ. ಈಗ ಸಮಸ್ಯೆ ಏನಾಗಿದೆ, ಒಂದು ನಿವೇಶನಕ್ಕೆ ಬರೀ ಮೂರು ಸಾವಿರ ಕೊಡ್ತಾರೆ. ಈಗ ನಾವು ಮೂರು ಸಾವಿರಕ್ಕೆ ನಾವು ಯಾವ ರೀತಿ ಬಡಾವಣೆ ನಿರ್ಮಾಣ ಮಾಡಲಿಕ್ಕಾಗುತ್ತೆ? ಒಂದು ನಿವೇಶನಕ್ಕೆ ಮೂರು ಅಂದರೆ ಹೆಂಗೆ ಮಾಡೋಕ್ಕಾಗುತ್ತೆ? ಈಗ ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡಿದ್ದೀವಿ. ಈಗ ಅದರಿಂದ ನಾವು ಹೊಸದಾಗಿ ತರುವಂಥದ್ದು ಏನಿಲ್ಲ, ಮ ನಿವೇಶನ ತರುವಂಥದ್ದು, ನಿವೇಶನ ಹಂಚಿಕೆ ಮಾಡೋದು, ಸೈಟ್ ಹಂಚಿಕೆ ಮಾಡುವಂಥದ್ದು. ಈಗ ಅದೇ ವಿಚಾರದಲ್ಲಿ ನಾನು ಈಗ ಚಿಕ್ಕಬಳ್ಳಾಪುರದಲ್ಲಿ ಉದಾಹರಣೆಗೆ ನಾನೀಗ ಅವರು ತುಮಕೂರು ಜಿಲ್ಲೆಯಲ್ಲಿ ಮಾಡಿರೋದು ತೋರಿಸ್ತಾ ಇದ್ರು. ಒಂಬತ್ತು ಮೀಟ್ರ್ ರಸ್ತೆ ಇರಬೇಕು. ಎಷ್ಟು? ಒಂಬತ್ತು ಮೀಟ್ರ್ ರಸ್ತೆ ಇರಬೇಕು. ಎಲ್ಲ ತರ್ಟಿ ಫಾರ್ಟಿ ಸೈಟನ್ನು ಅವರು ಪ್ಲ್ಯಾನ್ ಮಾಡಿ ತೋರಿಸಿದ್ದಾರೆ. ಇಲ್ಲೇನಾಗಿದೆ, ಟ್ವೆಂಟಿ ತರ್ಟಿ ಸೈಟು ನಾಲ್ಕೂವರೆ ಮೀಟ್ರ್ ರಸ್ತೆ. ನಾಲ್ಕೂವರೆ ಮೀಟ್ರ್ ರಸ್ತೆ ಎಲ್ಲಿ ಇರ್ಲಿಕ್ಕೆ ಸಾಧ್ಯ ಇದೆ? ಹದಿನೈದು ಅಡಿ ರಸ್ತೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ನಾನು ಅದನ್ನೇ ಹೇಳಿದೆ. ಅದನ್ನು ಅದು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ನಲ್ಲಿ ಅಪ್ರೂವ್ ಆಗಿದೆ ಅಂತ ಹೇಳಿದ್ರು. ಅದು ಕೂಡ ದಾಖಲೆ ಸಮೇತ ಇದು ನಾವು ಕೊಟ್ಟಿರುವಂಥ ಹಕ್ಕುಪತ್ರ ಅಲ್ಲ ಅಂತ ಆಯಿತು. ಅದಕ್ಕೆ ನಾನೀಗ ಅದಕ್ಕೆ ಸ್ವಲ್ಪ ಅದಕ್ಕೆ ಒಂದು ಗಮನ ಕೊಟ್ಟು ಹೆಚ್ಚು ಅದಕ್ಕೆ ಆದ್ಯತೆ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಈಗ ನಾವು ಬೇರೆ ಬೇರೆ ತಾಲೂಕುಗಳಲ್ಲಿ, ಈಗ ನಮ್ಮ ತಾಲೂಕಲ್ಲೇ ಈಗ ಸರ್ವೆ ಆಗ್ತಾ ಇಲ್ಲ, ಬೇಗ ಸಮಯಕ್ಕೆ ಸರಿ ಸರ್ವೆ ಆಗ್ತಾ ಇಲ್ಲ. ಈಗ ಸರ್ವೇಯರು ನಮ್ಮ ನಮ್ಮಲ್ಲೇ ಈಗ ಈ ದರಖಾಸ್ತು ಕೊಡಿ ತಗೊಳ್ಳಿ, ಲೈಸೆನ್ಸ್ ಸರ್ವೇಯರ್ಸ್ದು ಅವ್ರದ್ದು ಸ್ವಲ್ಪ ಸಮಸ್ಯೆ ಇದೆ. ಅವರು ಈಗ ಒಂದು ಯೂನಿಟ್ ಅಲ್ಲ, ಒಂದು ಯೂನಿಟ್ ಒಂದು ಬ್ಲಾಕ್ಗೆ ಅವರಿಗೆ ಇನ್ನೂರು ರೂಪಾಯಿ ಇದು ಕೊಡುವಂಥದ್ದು, ಇನ್ಸೆಂಟಿವ್ ಕೊಡುವಂಥದ್ದು ಇದೆ.
ಹಾಂ ಸರ್, ಒಂದು ಬ್ಲಾಕ್ಗೆ ಇನ್ನೂರು ರೂಪಾಯಿ.
ಈಗ ಅದು ನಮಗೆ ಸಾಕಾಗಲ್ಲ ಅಂತ ಅವ್ರದ್ದೊಂದು ಗೊಂದಲ ಇತ್ತು. ಈಗ ಅದಕ್ಕೂ ಹೇಳಿದ್ದಾರೆ, ಅದು ನಾನು ಕಂದಾಯ ಮಂತ್ರಿಗಳ ಹತ್ರ ಮಾತಾಡ್ತೀನಿ. ಈಗ ಅದಕ್ಕೆ ಸುಮಾರು ಏನಾದರೂ ಜಾಸ್ತಿ ಮಾಡೋಕ್ಕಾಗತ್ತಾ ಅನ್ನೋದನ್ನು ಅವ್ರನ್ನು, ಯಾಕಂದರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳ ಕೊರತೆ ಕೂಡ ಕೆಲವು ನಮ್ಮ ಕಾರ್ಯಕ್ರಮಗಳಿಗೆ ಹಿನ್ನಡೆ ಆಗುವಂಥ ಕೆಲಸ ಆಗಿದೆ. ಈಗ ಮೊನ್ನೆ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತ ಕಾಣುತ್ತೆ, ಒಂದಷ್ಟು ಜನ ಸರ್ವೇಯರ್ಸ್ನ ತೊಗೊಂಡ್ರು ಕಂದಾಯ ಇಲಾಖೆಯಲ್ಲಿ ಆಯಿತು. ಆದರೆ ಇನ್ನೂ ಫಿಫ್ಟಿ ಪರ್ಸೆಂಟ್ ಇರೋದು.
ಇನ್ನೂ ಅರ್ಧದಷ್ಟು ಖಾಲಿ ಇದೆ. ಇದು ನಿರಂತರವಾಗಿ ಏನಾಗಿದೆ, ಉದ್ಯೋಗಗಳು ಹೆಚ್ಚು ಸೃಜನೆ ಸೃಷ್ಟಿಯಾಗಬೇಕು, ಮತ್ತು ಉದ್ಯೋಗ ಖಾಲಿ ಇರುವಂಥದ್ದನ್ನು ನಾವು ಆಗಿಂದಾಗೆ ಭರ್ತಿ ಮಾಡ್ಕೊಂಡು ಬಂದಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ. ಈಗ ಏನಾಗುತ್ತೆ, ಈ ರೀತಿ ಹೊಸ ಒಂದು ಏನೋ ಒಂದು ಕ್ರಾಂತಿಕಾರಿ ಕೆಲವು ನಿರ್ಣಯಗಳು ಮಾಡುವಂಥ ಸಂದರ್ಭದಲ್ಲಿ ಗ್ರೌಂಡ್ ಲೆವೆಲಲ್ಲಿ ಭಾಳ ಇಂಪಾರ್ಟೆಂಟ್. ಸರ್ವೇಯರ್ಸ್ ಇಲ್ಲದೆ ಇದ್ದರೆ ಇದು ಯಾವುದು ಯಶಸ್ವಿಯಾಗಿ ನಾವು ಜನಕ್ಕೆ ಏನು ಇವತ್ತು ಜಿ ಪಿ ಎಸ್ ಕೋಆರ್ಡಿನೇಟ್ ಸಮೇತ ಆಗಬೇಕು. ಈಗ ಅವರು ತುಮಕೂರಲ್ಲಿ ಏನು ಮಾಡಿದ್ದಾರೆ, ಯಾವುದೇ ಸೈಟ್ ಕೊಟ್ಟರೆ G P S G P S coordinate ಸಮೇತ ಕೊಡಬೇಕು. ನಾಳೆ ಯಾವುದೇ ಕಾರಣಕ್ಕೂ ಅಲ್ಲಿ ಗೊಂದಲ ಸೃಷ್ಟಿ ಆಗಬಾರ್ದು. ಈ ರೀತಿ ಎಲ್ಲ ಕೆಲವೆಲ್ಲ ಕಾ ನಮ್ಮ ತಂತ್ರಜ್ಞಾನವನ್ನು ಬಳಸ್ಕೊಂಡು ಮಾಡುವಂಥದ್ದು. ಅದಕ್ಕೆ ಈಗ ಸ್ವಲ್ಪ ಅವರು ಅಲ್ಲಿ ಹೆಚ್ಚು ಸ್ವಲ್ಪ ಅನುಭವ ಅಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಅವ್ರು ಸಿ ಒ ಆಗಿದ್ದರಿಂದ ಸ್ವಲ್ಪ ಅದನ್ನು ಇಲ್ಲಿ ಅಳವಡಿಸ್ಬೇಕು ಅಂತೇಳಿ ಅದಕ್ಕೆ ಈಗ ಹೆಚ್ಚು ನಾವು ಸಭೆಗಳನ್ನು ಮಾಡಕ್ಕೆ ಮಾಡ್ತಾ ಇದ್ದೀವಿ.
ಸರ್, ಚೀಮು ಚುನಾವಣೆ ಫಲಿತಾಂಶ ನಿರೀಕ್ಷೆ ಮಾಡಿದ್ರು.
ಜಲ್ ಜೀವನ್ ಮಿಷನ್ದು ಸುಮಾರು ಹದಿಮೂರು ಸಾವಿರ ಕೋಟಿ ದುಡ್ಡು ಬರಬೇಕು ರಾಜ್ಯಕ್ಕೆ. ಇದು ನಮ್ಮ ರಾಜ್ಯದ ಒಂದು ಸಮಸ್ಯೆ ಅಲ್ಲ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳವರು. ನಾನು ಮೊನ್ನೆ ನಮಗೆ ಜಲ್ ಜೀವನ್ ಮಿಷನಲ್ಲಿ ಹಣ ಬಿಡುಗಡೆ ಮಾಡಿ ಅಂತ ಫೋನ್ ಮಾಡಿದೆ ಸಂಬಂಧಪಟ್ಟ ನಮ್ಮ ಕಾರ್ಯದರ್ಶಿಗಳಿಗೆ. ಅವಾಗ ಕೇಳಿದಾಗ ಡೆಲ್ಲಿಯಲ್ಲಿ ಏನಾಯಿತು, ನೀವೇನು ಕೇಳಲಿಲ್ವಾ ಅಂತ ಕೇಳಿದಾಗ, ಸರ್ ನಮಗಿಂತ ಹೆಚ್ಚಾಗಿ ಬಿ ಜೆ ಪಿ ಆಡಳಿತ ಅವರ ಮಿತ್ರ ಪಕ್ಷಗಳವರೇ ಗಲಾಟೆ ಮಾಡ್ತಾ ಇದ್ದಾರೆ, ನಮ್ಗೆ ಹಣ ಬಿಡುಗಡೆ ಆಗಿಲ್ಲ ಅಂತ. ಇದ್ರ ಪರಿಸ್ಥಿತಿ ಯಾರು ಖಾಲಿ ಟ್ರಂಕ್ ಆಗಿದೆ ಅನ್ನೋದನ್ನ ಯೋಚನೆ ಮಾಡಿ
ಸರ್, ನಗರಸಭೆಯಲ್ಲಿ ನಗರ ಜಾರಿನಾಗಿಲ್ಲ ಅನ್ನೋ ಒಂದು ಆರೋಪ ಇದೆ.
ನೋಡಿ. ಅದು ಕೋರ್ಟಲ್ಲಿ ಏನೋ ಕೇಸ್ ಹಾಕ್ಕೊಂಡಿದ್ದಾರೆ, ಒಂದು ಗುತ್ತಿಗೆದಾರರು ಅಂತಕ್ಕಂಥ ಮಾಹಿತಿ ಇದೆ. ಅದು ಯಾವ ಹಂತದಲ್ಲಿದೆ ಅಂತಕ್ಕಂಥದ್ದು ಅದೊಂದು ಸ್ವಲ್ಪ ತೊಗೊಂಬಿಡ್ತೀನಿ. ಜನರಿಗೆ ನಗರದ ವ್ಯಾಪ್ತಿಯಲ್ಲಿ ಸೈಟ್ ಕೊಡಬೇಕಾ, ನಗರದಿಂದ ಹತ್ತು ಹನ್ನೆರಡು ಏಳು ಎಂಟು ಹನ್ನೆರಡು ಹದಿಮೂರು ಹದಿನೆಂಟು ಕಿಲೋಮೀಟ್ರ್ ದೂರದಲ್ಲಿ ನಗರದ ಜನತೆಗೆ ಕೊಡಬೇಕಾ? ನಾಲ್ಕೂವರೆ ಮೀಟ್ರ್ ರಸ್ತೆ ಮಾಡುವಂಥದ್ದು ಇವರೇನು ಪ್ರಗತಿಯ ಒಂದು ಸಂಕೇತನ ಏನು ಅಂತಕ್ಕಂಥದ್ದು, ಮತ್ತು ಎಲ್ಲಿ ಲೇಔಟ್ ಮಾಡಿದ್ದಾರೆ, ಏನು ಆ ಲೇಔಟ್ ಫಾರ್ಮೇಷನ್ ಏನಾಗಿದೆ, ಬಹುಶಃ ಅದ್ರ ಬಗ್ಗೆ ಗ್ರಾಮೀಣ ಪ್ರದೇಶದಲ್ಲೂ ಅಷ್ಟೇ ಸುಮ್ಮನೆ ಚುನಾವಣೆ ಪೂರ್ವದಲ್ಲಿ ಯಾವ ಫಾರ್ಮೇ ಅವ್ರು ಕೊಟ್ಟಿರುವಂಥ ಹಕ್ಕುಪತ್ರನೇ ಇವತ್ತು ಫ್ರಾಡ್ ಅಲ್ವಾ? ಹಕ್ಕುಪತ್ರದಲ್ಲಿ ಅವ್ರ ಫೋಟೋ ಹೇಗೆ ಹಾಕ್ಕೊಳ್ತಾರೆ? ಒಂದು ಸಾ ಒಂದು ವಸತಿ ಇಲಾಖೆಯಲ್ಲಿ ಸ್ಟ್ಯಾಂಡರ್ಡ್ ಫಾರ್ಮೆಟ್ ಇದೆ ಹಕ್ಕುಪತ್ರ ಕೊಡೋದಕ್ಕೆ. ಆ ಫಾರ್ಮೆಟ್ಟೇ ಅವರು ತಿರ್ಚಿದ್ದಾರೆ ಅಂದರೆ ಯೋಚನೆ ಮಾಡಿ ಇನ್ನು ಅದರ ನೈಜತೆ ಎಷ್ಟಿದೆ ಹಕ್ಕುಪತ್ರಗಳಿಗೆ ಅಂತಕ್ಕಂಥದ್ದು.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ
ಭಾಳ ಸಂತೋಷ, ನಾಲ್ಕೂವರೆ ಮೀಟರ್ ರಸ್ತೆ ಮಾಡಿ ಹಂಚಲಿ, ಭಾಳ ಸಂತೋಷ. ಭವಿಷ್ಯದ ವಿಕಸಿತ ಭಾರತದ ಒಂದು ನೂತನ ಒಂದು ವಿನ್ಯಾಸದ ಬಡಾವಣೆಗಳು ನಿರ್ಮಾಣ ಆಗ್ತದೆ ಚಿಕ್ಕಬಳ್ಳಾಪುರದಲ್ಲಿ. ನಾಲ್ಕೂವರೆ ಮೀಟ್ರು ನಾಳೆ ಮುನಿರಾಜು ಅಂತವರು ಇನ್ನವರು ಮತ್ತವರು ಮತ್ತೊಬ್ಬರು ಯಾವುದೇ ಮೋಟ್ರ್ ಸೈಕಲ್ ಇಟ್ಕೊಂಡು ನಿಲ್ ಇರಬೇಕಷ್ಟೇ, ಕಾರ್ಗಿರ್ ತೊಗೊಳಂಗಿಲ್ಲ, ಕಾರ್ಗಿರ್ ನಿಲ್ಸೋಕ್ಕಾಗಲ್ಲ ಆ ರಸ್ತೆಯಲ್ಲಿ, ಹದಿನೈದು ಅಡಿ ರಸ್ತೆಯಲ್ಲಿ ನೀವು ಕಾರ್ಗಿರ್ ನಿಲ್ಸೋಕ್ಕಾಗಲ್ಲ.
ಎಲ್ಲ ಮಣ್ಣೆತ್ಕೊಂಡು ಹೋಗ್ತಾ ಇದ್ದಾರೆ ಕೆರೆಗಳಲ್ಲೆಲ್ಲ.
ನೋಡಿ ಈಗ ಈಗ ನೋಡಿ ಈಗ ಒಂದು ಸರ್ಕಾರಿ ಸರ್ವೆ ನಂಬರಲ್ಲಿ ಎತ್ತಿದ್ರೆ ಕಂದಾಯ ಇಲಾಖೆಯವರು ಅದನ್ನು ಗಮನ ಕೊಡಬೇಕು. ಕೆರೆಗಳಲ್ಲಿ ತೆಗೆದಂಥ ಸಂದರ್ಭದಲ್ಲಿ ಕೆರೆಗಳನ್ನು ಈಗ ನಲವತ್ತು ಹೆಕ್ಟೇರ್ಗಿಂತ ಕಮ್ಮಿ ವಿಸ್ತೀರ್ಣ ಇರ್ತಕ್ಕಂಥ ಕೆರೆಗಳನ್ನು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಹಸ್ತಾಂತರ ಮಾಡಿದೆ. ಅದಕ್ಕಿಂತ ಹೆಚ್ಚಿರುವಂಥದ್ದು ಇವತ್ತು ಜಿಲ್ಲಾ ಪಂಚಾಯಿತಿ ನಮ್ಮ ಜಿಲ್ಲಾ ಪಂಚಾಯತಿ ಎ ಡಬ್ಲ್ಯೂ ಅವರ ಹಂತದಲ್ಲಿದೆ. ಆಮೇಲೆ ನೂರು ಹೆಕ್ಟೇರ್ಗಿಂತ ಜಾಸ್ತಿ ವಿಸ್ತೀರ್ಣ ಇರುವಂಥದ್ದು ಮೈನರ್ ಇರಿಗೇಷನಲ್ಲಿದೆ. ಆ ರೀತಿ ಏನಾದರೂ ಕೆರೆಗಳಲ್ಲಿ ಅಂತರ ಎತ್ತಾ ಇದ್ದರೆ ನೀವು ದಯವಿಟ್ಟು ಮಾಹಿತಿ ಕೊಡಿ. ಸಂಬಂಧಪಟ್ಟಂಥ ಕಂದಾಯ ಇಲಾಖೆವರೆಗೂ ಹೇಳಿ ಅದನ್ನು ಸೀಸ್ ಮಾಡುವಂಥದ್ದು. ಯಾಕಂದರೆ ಇದು ಅವರು ಮೈನ್ಸ್ ಅಂಡ್ ಜಿಯಾಲಜಿಯಲ್ಲಿ ಸಂಬಂಧಪಟ್ಟವ್ರ ಮುಖಾಂತರ ಅನುಮತಿಯನ್ನು ಪಡ್ಕೋಬೇಕು. ಆಮೇಲೆ ನಿರ್ದಿಷ್ಟವಾಗಿ ಇಷ್ಟೇ ಆಳ ಎತ್ತಬೇಕು ಅಂತಕ್ಕಂಥದ್ದು ಇದೆ. ಮಣ್ಣು ಎತ್ತಲೇಬಾರ್ದು ಅಂತಿಲ್ಲ, ಆದರೆ ಅನುಮತಿಯನ್ನು ಪಡ್ಕೊಂಡು ಮೈನ್ಸ್ ಅಂಡ್ ಜಿಯಾಲಜಿ ಅವ್ರ ಮುಖಾಂತರ ಅದಕ್ಕೆ ರಾಯಲ್ಟಿ ಕಟ್ಬಿಟ್ಟು ತಗೋಬೇಕಾಗುತ್ತೆ.
ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ನಿನ್ನೆ ಆ, ಸಿದ್ದರಾಮಯ್ಯ ಅವರ ಬಗ್ಗೆ ಹಗುರವಾಗಿ ಮಾತಾಡಿದಾರೆ ಸರ್,
ಸರ್, ರೈತರ ಹೆಸರಲ್ಲಿ ಲೇಔಟ್ಗಳು ಹೊಡಿತಾ ಇದ್ದಾರೆ ಸರ್.
ಈಗ ರಾಜಕಾರಣ ಎಲ್ಲಿಗೆ ಬಂದಿದೆ ಅನ್ನುವಂಥದ್ದಕ್ಕೆ ಇವೆಲ್ಲ ಉದಾಹರಣೆಗಳು. ಈಗ ಹಗುರವಾಗಿ ಮಾತಾಡಿ ಪ್ರಚಾರಕ್ಕೆ ಇಟ್ಸ್ಕೊಳ್ಳುವಂಥದ್ದೇ ಇವತ್ತಿನ ಒಂದು ಪರಿಸ್ಥಿತಿ. ಯಾಕಂದರೆ ನಾನು ನೀವು ಸುದ್ದಿ ಮಾಧ್ಯಮಗಳು ಅಥವಾ ಮುದ್ರಣ ಪತ್ರಿಕೆಗಳು ಅಂತಕ್ಕಂಥದ್ದು ಹೇಳಕ್ಕೆ ಹೋಗಲ್ಲ. ಇವತ್ತು ನಿಮ್ಮ ಎಲ್ಲರನ್ನ ಮೀರಿ ಇರ್ತಕ್ಕಂಥ ಸಾಮಾಜಿಕ ಜಾಲತಾಣ ಏನಿದೆ, ಪ್ಲ್ಯಾಟ್ಫಾರ್ಮ್ಸು, ಅಲ್ಲಿ ಇವತ್ತು ಏನು ಹೆಚ್ಚು ವ್ಯೂವರ್ಶಿಪ್ ಇದೆ, ಅಲ್ಲಿ ನಮಗೆ ಪ್ರಚಾರ ಸಿಕ್ಕತ್ತೆ ಅಂತಕ್ಕಂಥ ಗೀಳಿಂದ ಇವತ್ತು ಭಾಳ ಕೀಳು ಮಟ್ಟದ ರಾಜಕಾರಣವನ್ನು ಇವತ್ತು ಎಲ್ಲ ಪಕ್ಷದವರು ಅದರಲ್ಲಿ ತೊಡಗಿದೆ ತೊಡಗಿದ್ದಾರೆ ಅಂತಕ್ಕಂಥದ್ದು ನಮಗೆಲ್ಲ ಭಾಳ ನೋವಿನ ವಿಚಾರ.
ಮತ್ತೆ ನಿನ್ನೆ ಸೋಮಣ್ಣ ಅವರು.
ಸೋಮಣ್ಣ ಅವ್ರ ಬಗ್ಗೆ ನಾನು ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ಸೋಮಣ್ಣ ಅವರು ಸ ಈ ಸತ್ಯ ಅಥವಾ ಸತ್ಯ ನುಡಿತಕ್ಕಂಥದ್ದಕ್ಕೆ ಯಾರಾದರೂ ಈ ಪ್ರಪಂಚದಲ್ಲಿದ್ದರೆ ಸೋಮಣ್ಣ ಅವ್ರಿಗಿಂತ ಸತ್ಯ ನುಡಿತಕ್ಕಂಥವ್ರು ಯಾರೂ ಇಲ್ಲ. ಯಾಕಂದ್ರೆ ನನಗೆ ಇಪ್ಪತ್ತೈದು ವರ್ಷದಿಂದ ಗೊತ್ತಿದೆ ಸೋಮಣ್ಣ ಅವರೆಲ್ಲ, ಅದಕ್ಕಿಂತ ಮುಂಚೆ ಗೊತ್ತಿದೆ. ಕಾರ್ಪೊರೇಟರ್ ಆಗಿದ್ದಾಗಿಂದ ಸೋಮಣ್ಣ ಅವರ ರಾಜಕೀಯ ಶೈಲಿ, ಸೋಮಣ್ಣ ಅವರ ಮಾತುಗಾರಿಕೆ, ಸೋಮಣ್ಣ ಅವರು ಯಾವ್ಯಾವ ಸಂದರ್ಭಕ್ಕೆ ಯಾವ್ಯಾವ ಸಂದರ್ಭಕ್ಕೆ ಯಾರನ್ನ ಹೊಗಳ್ತಾರೆ, ಯಾವ್ಯಾವ ಸಂದರ್ಭಕ್ಕೆ ಯಾರನ್ನ ತೆಗಳ್ತಾರೆ, ಯಾವ ಸಂದರ್ಭಕ್ಕೆ ಯಾರ ಜೊತೆ ರಾಜಿ ಮಾಡ್ಕೊಳ್ತಾರೆ, ಇದೆಲ್ಲ ಸೋಮಣ್ಣ ಅವರು ಎಲ್ಲ ಪಕ್ಷಗಳನ್ನ ಓಡಾಡಿಕೊಂಡು ಸ್ವತಂತ್ರವಾಗಿ ನಿಂತು ಕಾಂಗ್ರೆಸ್ಗೆ ಬಂದು ಮುಂಚೆ ದೇವೇಗೌಡರನ್ನ ಅಪ್ಪಾಜಿ ಅಂತ ಹೇಳ್ತಿದ್ದವರು ಇವೆಲ್ಲ ಇವತ್ತು ಬಿ ಜೆ ಪಿಯಲ್ಲಿದ್ದಾರೆ. ದೇವರೇನೋ ಅವ್ರಿಗೆ ಒಳ್ಳೇದು ಮಾಡಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಒಳ್ಳೆ ಕೆಲಸ ಮಾಡಲಿ. ಆದರೆ ಸುಮ್ಮನೆ ಅವರ ಇನ್ನು ಏನ ಏನು ಅವರ ಅವರ ಹಿಂದೆ ಹಳೆ ನೆನಪುಗಳನ್ನು ನಾವೆಲ್ಲ ಹಾಕೋದು ಬೇಡ.
ಸರ್ ಸರ್ ಚಿಕ್ಕಬಳ್ಳಾಪುರ ಬಾಳಿಕೆ ಅದು ಮಾಡ್ಕೊಳೋದು ನೊಂದವ್ರ ಮಧ್ಯೆ ಮಾಡ್ಕೊಳ್ಳೋದು ಸರಿನಾ ತಪ್ಪ?
ಕುಮಾರಸ್ವಾಮಿ ಅವರು ಹೇಳ್ತಾರೆ.
ಆ ರೀತಿ
ಅಧಿಕಾರಿಗಳು, ಕೆಲವರು ಅಧಿಕಾರಿಗಳು ಅವರ ವ್ಯಾಪ್ತಿಯನ್ನು ಮೀರಿ ಅವರು ಏನಾದರೂ ಮಾಡುವಂಥ ಸಂದರ್ಭದಲ್ಲಿ ಈಗ ಎಲ್ಲರಿಗೂ ಯಾರು ಅನುಮತಿ ಕೊಡಲ್ಲ. ಈಗ ಆ ಥರ ಇದ್ದರೆ ಸಂಬಂಧ ನಮ್ಮ ಸಂಬಂಧಪಟ್ಟ ನಮ್ಮ ಈಗ ನೋಡಿ, ದಕ್ಷಿಣ ಪಿನಾಕಿನಿ ಬಗ್ಗೆ ಈಗಾಗಲೇ ಸುಮಾರು ವರ್ಷಗಳ ಒಂದು ಸಮಸ್ಯೆ ಇದೆ.
ಲ್ಯಾಂಡ್ ಆಗೆ ಮಾಡ್ಕೊಂಡಿದ್ದಾರೆ.
ಈಗ ಬಹುತೇಕ ಇದು ನಮ್ಮ ಯರಗೋಳು ಯೋಜನೆ ಇದೆಯಲ್ಲ, ಯರಗೋಳು ಯೋಜನೆ ಆದಂಥ ಸಂದರ್ಭದಲ್ಲಿ ಈ ತಕರಾರನ್ನು ತೆಗೆದಿದ್ದಾರೆ.
ಅವರಿಗೆ ತಮಿಳುನಾಡಿಗೆ ಏನು ಇವತ್ತು ಆ, ಮೇಕೆದಾಟು ವಿಚಾರದಲ್ಲಿ ಹಿನ್ನಡೆ ಆಗಿದೆ, ಅದಕ್ಕೆ ಅವರು ನಿರಂತರವಾಗಿ ಏನು ನಮಗೆ ಪಾಲು ಬರಬೇಕು, ಏನು ನಮ್ಮ ಯರಗೋಳು ಅಂತ ಹೇಳ್ತಕ್ಕಂಥದ್ದನ್ನು ತ- ತಗಾದೆ ತೆಗೆದು ಈಗ ಅವರು ಆ, ಏನು ನೆಗೋಸಿಯೇಷನ್ಸ್ಗೆ ಸುಮಾರು ಬಾರಿ ಕೋ- ಏನು ಕೋರ್ಟು ಅವಕಾಶ ಮಾಡಿಕೊಟ್ಟಿತ್ತು. ಇವರು ಸೆಂಟ್ರಲ್ ವಾಟರ್ ಬೋರ್ಡ್ ಅವರು ಕೂಡ ಮಧ್ಯಸ್ಥಿಕೆ ವಹಿಸಿ ಮಾತಾಡುವಂಥ ಪ್ರಯತ್ನ ಮಾಡಿದ್ರೆ ಅವರು ನಾನು ನಾನು ಸಂಗ್ರಹಿಸಿರ್ತಕ್ಕಂಥ ಮಾಹಿತಿ ಅಧಿಕಾರಿಗಳ ಹತ್ರ ನಿರಂತರವಾಗಿ ಅದಕ್ಕೆ ಗೈ ಗೈರಾಜರಾಗಿ ಅದಕ್ಕೆ ಸಹಕಾರ ಕೊಟ್ಟಿಲ್ಲ. ಅದರಿಂದ ಅವರು ಬೋರ್ಡ್ ರಚನೆ ಮಾಡಬೇಕು ಅಂತ ಹೇಳಿದ್ರೆ ಏನು ಬೋರ್ಡ್ ರಚನೆ ಮಾಡಿ ಏನು ಮಾಡ್ತಾರೆ? ಈಗ ನಂದಿಯಲ್ಲಿ ಹುಟ್ಟುತ್ತದೆ, ಎಲ್ಲಿದೆ ನೀರು, ಎಲ್ಲಿ ಹರಿತದೆ, ಎಲ್ಲಿ ಹೋಗುತ್ತೆ? ಅದರಿಂದ ನೋಡೋಣ. ನಾವು ಕೂಡ ನಾನು ಎ ಸಿ ಎಸ್ ಅವ್ರ ಹತ್ರ, ನಮ್ಮ ಎ ಸಿ ಎಸ್ ಅವ್ರ ಹತ್ರ ಮಾತಾಡಿದ್ದೀನಿ. ಆ, ಮತ್ತು ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಕೂಡ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೀನಿ, ಮುಖ್ಯಮಂತ್ರಿಗಳ ಹತ್ರನೂ ಪ್ರಸ್ತಾಪ ಮಾಡಿದ್ದೀನಿ. ನೋಡೋಣ, ಅದನ್ನು ನಾವು ಎ ಜಿ ಅವ್ರ ಹತ್ರ ಕೂಡ ಅದನ್ನು ಚರ್ಚೆ ಮಾಡಬೇಕು ಅಂತೇಳಿ ನಾವೆಲ್ಲ ಮಾತಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಚರ್ಚೆ ಮಾಡಿ ಇದಕ್ಕೆ ಆ, ಸುಪ್ರೀಂ ಕೋರ್ಟ್ ಏನು ಆ, ಆದೇಶ ಕೊಟ್ಟಿದೆ, ಅದನ್ನು ಯಾವ ರೀತಿ ಅದನ್ನು ನಾವು ಆ, ಮುಂದುವರಿಸಬೇಕು ಅಥವಾ ಏನು ಅದಕ್ಕೆ ಯಾವ ರೀತಿ ಕಾನೂನು ರೀತಿಯಲ್ಲಿ ಹೋರಾಟ ಮಾಡಬೇಕು ಅನ್ನೋದನ್ನು ನೋಡಬೇಕು.
ಸರ್, ಕೃಷ್ಣಾ ನದಿ ನೀರನ್ನ.
ಮಲ್ಲಪ್ಪ.